Raybag ತಾಲೂಕಿನ ಹಾರೂಗೇರಿಯ ಪುರಸಭೆ ಕಾರ್ಯಾಲಯದಲ್ಲಿ ಪೌರಕಾರ್ಮಿಕರ ದಿನಾಚರಣೆಯ ದಿನ ಅತಿ ವಿಜೃಂಭಣೆಯಿಂದ ಜರುಗಿತು.
ಇವತ್ತಿನ ವಿಶೇಷವಾಗಿರ್ತಕ್ಕಂಥ ಸಮಾರಂಭದಲ್ಲಿ ಈ ಕಾರ್ಯಕ್ರಮ ಇನ್ನೂ ಬಹಳ ಅಚ್ಚುಕಟ್ಟಾಗಿ ನೆರವೇರಬೇಕಾಗಿತ್ತು. ಏನೋ ಮುಂದಿನ ದಿನಮಾನಗಳಲ್ಲಿ ಇವ್ರದ ವಿಶೇಷವಾದಂಥ ಕಾರ್ಯಕ್ರಮವನ್ನು ಮಾಡ್ಬೇಕಂತೇಳಿ ನಮ್ಮದು ಭಾಳ ಆಸೆ ಐತಿ. ಯಾಕಂದ್ರೆ ಕಾರ್ಮಿಕರಿಗಿರ್ತಕ್ಕಂಥ ಒಂದೇ ಒಂದು ದಿನ ಅಂದ್ರೆ ಪೌರ ಕಾರ್ಮಿಕ.
ಈ ಸಂದರ್ಭದಲ್ಲಿ ಪೌರಕಾರ್ಮಿಕರ ದಿನಾಚರಣೆ ಸಮಾರಂಭದ ದಿವ್ಯ ವೇದಿಕೆಯಲ್ಲಿ ಹಾರುಗೇರಿ ಪುರಸಭೆಯ ಅಧ್ಯಕ್ಷರಾದ ವಸಂತ ಲಾಳಿ ಹಾಗೂ ಉಪಾಧ್ಯಕ್ಷರಾದ ಬಸವರಾಜ್ ಅರಕೇರಿ ಮಾತನಾಡಿ, ಪೌರಕಾರ್ಮಿಕರು ಸಮಾಜದ ಒಂದು ಭಾಗ. ಪೌರಕಾರ್ಮಿಕರು ಇಲ್ಲದಿದ್ದರೆ ಗ್ರಾಮದಿಂದ ನಗರ ಪ್ರದೇಶಗಳವರೆಗೆ ನಗರಗಳು ಸ್ವಚ್ಛಂದ ಸುಂದರವಾಗಿ ಕಾಣಲು ಪೌರಕಾರ್ಮಿಕರ ಪರಿಶ್ರಮ ಬಹಳಷ್ಟಿದೆ. ಪೌರಕಾರ್ಮಿಕರ ಸಮಸ್ಯೆಗಳು ಬಹಳಷ್ಟಿದ್ದರೂ ಅವನ್ನೆಲ್ಲ ಬದಿಗಿಟ್ಟು ಪ್ರತಿ ದಿನ ಬೆಳಗ್ಗೆ ಸ್ವಚ್ಛಗೊಳಿಸುವ ಕಾಯಕದಲ್ಲಿ ನಿರತರಾಗುತ್ತಾರೆ. ಕಾಯಕವೇ ಕೈಲಾಸ, ಕಾಯಕದಲ್ಲಿ ದೇವರನ್ನ ಕಾಣುತ್ತಾರೆ ಎಂದರು.
ಈ ನಮ್ಮ ಊರನ್ನ ಸುಂದರಗೊಳಿಸುವಲ್ಲಿ ಬಹಳ ಪ್ರಮುಖವಾದಂಥ ಕಾರ್ಯವನ್ನ ನಮ್ಮ ಪೌರ ಕಾರ್ಮಿಕರು ನಿರ್ವಹಿಸ್ತಾರ.
ಹಾಂ ಹಾಂ
ಅವ್ರ ಅಕಸ್ಮಾತ್ ಎಲ್ಲೇರೆ ಒಂದು ನಾಲ್ಕು ದಿವಸ ಸ್ಟ್ರೈಕ್ ಮಾಡಿದ್ದಾದ್ರ ಊರು ಗಬ್ ಎದ್ದು ನಾರ್ತತಿ.
ಹಾಂ ಯಾಕೆ? ಹಾಂ,
ಅದಕ್ಕೆ ಅವ್ರನ್ನ ಭಾಳ ನೆಗ್ಲೆಕ್ಟ್ ಮಾಡಬಾರ್ದು.
ಜನತಾ ಬ್ಯಾಂಕ್ ಐತೆ.
ಅವ್ರದ ವಿಶೇಷವಾದಂಥ ಕಾರ್ಯಕ್ರಮ ಮಾಡಿ ಅವರಿಗೆ ಪ್ರಚೋದನೆ ಕೊಡುವಂಥ ಕೆಲಸವನ್ನ ಮುಂದಿನ ದಿನಮಾನಗಳಲ್ಲಿ ಮಾಡ್ರಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತಿನ ದಿನ ಭಾಳ ಚಿಕ್ಕದಾಗಿದ್ರು ಚೊಕ್ಕದಾದಂಥ ಕಾರ್ಯಕ್ರಮ ಮಾಡಿ ಎಲ್ಲ ಪೌರ ಕಾರ್ಮಿಕರನ್ನ ಸತ್ಕಾರ ಮಾಡಿದ್ರಿ.
ಲೋಕಲ್ ದುಕಾನ ಜನತಾ. ನಾ ನಮ್ಮ ನಮ್ಮ ಅಕೌಂಟ್ಗೆ ಹಾಕತ್ತೆ, ನಮ್ಮ ಅಕೌಂಟ್.
ಈ ಸಂದರ್ಭದಲ್ಲಿ ಪೌರಕಾರ್ಮಿಕರ ದಿನಾಚರಣೆಯ ಸಮಾರಂಭದ ಈ ದಿವ್ಯ ವೇದಿಕೆಯನ್ನ ವಸಂತಲಾಳಿ ಬಸವರಾಜ್ ಅರಕೇರಿ, ಬಸು ಚೌಗಾಲ, ಬಾಬುರಾವ್ ನಡೋಣಿ ಹಾಗೂ ಹಾರುಗೇರಿ ಪುರಸಭೆಯ ಪೌರಕಾರ್ಮಿಕರೆಲ್ಲರೂ ಹಾಜರಿದ್ದರು. Ramesh Kamble, nine live news, Raybag.